IT city, brand Bengaluru, garden city ಅಂತ ಹೇಳಿ ನಾನಾ ಹೆಸರಿಂದ ಕರೆಸಿಕೊಳ್ಳುವಂತಹ ಬೆಂಗಳೂರಿನ ಸ್ಥಿತಿ ಇವತ್ತು ಅಧೋಗತಿಯಾಗಿರುವಂತಹದ್ದು. ಯಾಕಂತಂದ್ರೆ ನಾನು ಹೇಳೋದಕ್ಕಿಂತ ನೀವು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ವೀಕ್ಷಿಸಬಹುದು. ಜನರು ಮನೆ ಬಿಟ್ಟು ರಸ್ತೆಗೆ ಇಳಿಯುವಂತಹ ಸ್ಥಿತಿ ಬಂದಿದೆ. ಯಾಕಂತಂದ್ರೆ ರಸ್ತೆಯಲ್ಲೂ ಸಹ ನಿಲ್ಲೋದಕ್ಕೆ ಸಾಕಷ್ಟು ಇದೊಂದು ರೀತಿಯಲ್ಲಿ ಹಳ್ಳ ಹರಿತಾ ಇದೆ ಅನ್ನೋ ರೀತಿಯಲ್ಲಿ ನಿಮ್ಗೆ ಕಾಣ್ತಿದೆ. ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ಜನರು ನೀರಲ್ಲೇ ಹೋಗ್ತಾ ಇರುವಂತದ್ದು. ಮನೆ ಸಂಪೂರ್ಣವಾಗಿ 3 ಗಂಟೆ ಸುರಿದಿರುವಂತಹ ಮಳೆಗೆ ಈ ರೀತಿಯಾಗಿ ಜಲಾವೃತಗೊಂಡಿರುವಂತಹದ್ದು, ಸಂಪೂರ್ಣವಾಗಿ ಮನೆ ಒಳಗಡೆ ನೀರು ಹೋಗಿರುವಂತದ್ದು. ಜನರು ಇವತ್ತು ಬೀದಿಗೆ ಬಂದು ನಿಲ್ಲುವಂತಹ ಸ್ಥಿತಿ ಬಂದಿದೆ. ಮನೆಯ ಸಾಮಗ್ರಿಗಳು ಸಹ ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ನೀರಿನಲ್ಲಿ ಹರಿತಾ ಇದೆ ಅಂತ ಹೇಳಿ. ಇದರಲ್ಲಿನೇ ಈಗ ಅವರು ಸಂಚಾರವನ್ನ ಸಹ ಶುರು ಮಾಡಿರುವಂತಹದ್ದು. ಇಲ್ಲಿರುವಂತಹ ಸ್ಥಳೀಯರನ್ನು ಸಹ ಕೇಳ್ತಾ ಹೋಗೋಣ. ಸುಮಾರು 25 ವರ್ಷದಿಂದ ಈ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಆದ್ರೂ ಸಹ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ, ನಮ್ಮ ಸಮಸ್ಯೆನ ಕೇಳ್ತಾ ಇಲ್ಲ ಅನ್ನುವಂಥದ್ದು. ಅಮ್ಮ, ಇದು ಎಷ್ಟು ವರ್ಷದಿಂದ ಈ ಸಮಸ್ಯೆ ಇಲ್ಲಿರುವಂತದ್ದು?
ಮೇಡಮ್, ನಾವು ಬಂದು 22 ವರ್ಷ ಆಯಿತು ಮೇಡಮ್. 22 ವರ್ಷದಿಂದ ಇದೇ ಥರ ಇದೆ ಮೇಡಮ್. ಬಂದಾಗೆ ಒಂದು 3 ವರ್ಷ ಏನಿಲ್ಲ, ನೀರು ಹೋಗ್ತಾ ಇತ್ತು. ಆಮೇಲೆ ಸ್ಟಾರ್ಟ್ ಆಗಿದ್ದು ಎಲ್ಲ CM ಎಲ್ಲರೂ ಬಂದರು, DK Shivakumar, Siddaramaiah ಎಲ್ಲರೂ ಬಂದರು. ಎಲ್ಲರೂ ಬಂದ್ರೂ ಏನೂ ಮಾಡಿಲ್ಲ ಮೇಡಮ್. ಅದು ಬರ್ತಾನೆ ಇದೆ ನೀರು. ಒಂದು ಹೊತ್ನಾಗ 1 ಗಂಟೆ ನೀರಲ್ಲಿ 1 ಗಂಟೆಗೆ ತುಂಬೋಗುತ್ತೆ. ಆವಾಗ ಬೆರೆಸಿಟ್ಟು ನಾವೆಲ್ಲಿ ಹೋಗೋದು ಹೇಳಿ, ನೀವು ಹೇಳಿ. ಕುಡಿಯೋಕ್ಕೆ ನೀರಿಲ್ಲ, ಊಟ ಇಲ್ಲ, ಏನು ಹಾಲಿಲ್ಲ. ಬೆಳಗ್ಗೆ ನಿಂಕ ಯಾರು ಏನು ಇಲ್ಲಿ ಏನು ಬಂದೇ ಇಲ್ಲ ಮೇಡಮ್. ಈ ಏರಿಯಾಗೆ ನಿದ್ದೆ ಇಲ್ಲ, ರಾತ್ರಿ ಇಲ್ಲ ನೋಡಿ.
ಈಗ ರಾತ್ರಿ ಎಲ್ಲ ನಿದ್ದೆ ಎಲ್ಲ ಮಾಡೇ ಇಲ್ವಾ ನೀವು?
ಬೆಳಗ್ಗೆ ಹಾಲಿಲ್ಲ, ನೀರು, ಊಟ ಏನು ಈ ಕಡೆ ಬಂದು ಯಾರು ನೋಡಲೇ ಇಲ್ಲ ಮೇಡಮ್. ನಿಮ್ಮನ್ನು ಬಿಟ್ಟರೆ, ಇವಾಗ ಬಿಟ್ಟರೆ ಯಾರು ಬಂದಿಲ್ಲ ಇಲ್ಲಿ.
ಸೊ ನೋಡಿದ್ರಲ್ಲ, ಈಗ ಚಿಕ್ಕ ಚಿಕ್ಕ ಮಕ್ಳಿರ್ತವೆ, ಸಣ್ಣ ಪುಟ್ಟ ಸಮಸ್ಯೆಗಳಿರ್ತವೆ. ಈ ರೀತಿಯಾಗಿ ಮನೆ ಮುಂದೆ ನೀರ್ ನಿಲ್ಲೋದ್ರಿಂದ ಸಮಸ್ಯೆಗಳು ಸಾಕಷ್ಟು ಆಗ್ತಾ ಇದಾವೆ. ಅಧಿಕಾರಿಗಳು ಬರ್ತಾರೆ, ಸಾಂತ್ವನ ನೀಡ್ತಾರೆ ಅಷ್ಟೇ ಹೊರತು ಯಾರೂ ಸಹ ಕೆಲಸವನ್ನ ಮಾಡಿಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತಹದ್ದು. ಕ್ಯಾಮರಾ ಪರ್ಸನ್ ಸಾಗರ್ ಜೊತೆ ಲಕ್ಷ್ಮೀ ಬಾಗಲಕೋಟಿ, Ashwaveega News, Bengaluru.